ಮುಳಬಾಗಿಲು ತಾಲೂಕಿನ ದೊಡ್ಡಗುರ್ಕಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕಾಟೇರಮ್ಮ ದೇವಾಲಯದ ಪವಿತ್ರ ಸನ್ನಿಧಾನದಲ್ಲಿ ಒಂದು ವಿಶೇಷ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ವಿಶೇಷ ಏನೆಂದರೆ ನಲವತ್ತೊಂದು ಅಡಿ ಎತ್ತರದ ಭವ್ಯವಾದ ಶ್ರೀ ಕಾಳಿಮಾತಾ ವಿಗ್ರಹ ಪ್ರತಿಷ್ಠಾಪನೆಗೋಸ್ಕರ ಭೂಮಿ ಪೂಜೆಯನ್ನು ಮಾಡಿದರು ಈ ಪವಿತ್ರ ಕಾರ್ಯದಲ್ಲಿ ಯುವ ಮುಖಂಡರಾದ ವಾಮಸಂದ್ರನಾರಾಯಣ ಸ್ವಾಮಿ ಅವರ ಕುಟುಂಬದಿಂದ ಶ್ರೀ ಕಾಟೇರಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ನಾಗರಕಲ್ಲುಗಳಿಗೆ ಅಭಿಷೇಕ ಪೂಜೆ ಸಲ್ಲಿಸಿ ಈ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳಿಗೆ ಶ್ರೀ ಕಾಳಿಕಾ ದೇವಿಯ ಕೃಪೆ ಸಿಗುವ ಆಶಯದಿಂದ ಶ್ರದ್ಧಾಪೂರ್ವಕವಾಗಿ ಭೂಮಿ ಪೂಜೆ ಮಾಡಿ ಚಾಲನೆ ನೀಡಿದರು ಭಕ್ತರಲ್ಲಿ ಭಾವನಾತ್ಮಕ ಸ್ಪೂರ್ತಿ ಮೂಡಿಸುವ ನಲವತ್ತೊಂದು ಅಡಿ ಎತ್ತರದ ಶ್ರೀಕಾಳಿಮಾತೆಯ ವಿಗ್ರಹ ಬರಲಿರುವ ದಿನಗಳಲ್ಲಿ ದೊಡ್ಡ ಗುರ್ಕಿಯ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ನಂಬಿಕೆಗೆ ಹೊಸ ಚೈತನ್ಯ ನೀಡಲಿದೆ ಶ್ರೀ ಕಾಟೇರಮ್ಮ ದೇವಿಯ ಅನುಗ್ರಹದಿಂದ ಈ ಕಾರ್ಯ ಯಶಸ್ವಿಯಾಗಲಿ ಎಂದು ನಾರಾಯಣ ನಾರಾಯಣಸ್ವಾಮಿ ಅವರು ಆಶಿಸಿದರು ಈ ಸಂದರ್ಭದಲ್ಲಿ ಅರ್ಚಕರು ಪ್ರಧಾನ ಅರ್ಚಕರು ಆಲಯ ಸಂಸ್ಥಾಪಕರು ಭಕ್ತಾದಿಗಳು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು

धान्यम धनम पशुम बहुकीर्ति लाभम जत संवत्सरम दीर्घमायु शोभनो शोभमानस्या कल्याणः चिर कल्याणः दीर्घ सुमंगले भव वंशाद्रदिरस्तो शीघ्रमेव संतानादि प्राप्तिरस्तो मनोवांछिताभि शतमिन्द्रनः रोचनो रोचम् शोमनो शोचमा नम भवती शतायुपुरश्शते आयुश्य्रििए प्रतिष्ठती मनोवांछिथा फल सिद्धिस्त आतवर्दन ಹದೋ ಶ್ರೀ ಕಾಟೇಂ ದೇವಿ ಕಟಾಪಾಖ್ಯ ಪ್ರದವರಸಿಸ್ತು ಚೂರ್ಣ ಕಸಭಾಗಯ ತಾಯ ಹರಿದ್ರಾಚೂರ್ಣ ಸಮರ್ಪೆಯವಳ ಮಾಂಗಳ್ಯೆ ಶಿವೆ ಸರ್ವಾಕೆ ಶರಣೇತ್ರೀ ನಾರಾಯಣೀ ನಮೋಸ್ತುಲೈತ ಪ್ರಯುನ ಮಹಾಭ ಶ್ರದ್ಧಾ ನಮಃ ಓಂ ಓಂ ನಿಮಃ ಓ ಓಂ ನಿಮಃ ಪರಮತ್ಮಕ ಓಂ ವಾಚೇ ನಮಃ ಓಂ ಪದ್ಮಲಯಾಯ ನಮಃ ಓಂ ಪದ್ಮಾಯ ಪದ್ಮಭ ಸ್ವಾಹ ನಮಃ ಸ್ವಾದ ಇಹಂ વિના પાર્વતી પતયે આરામ પતયે શંભો શંકન્દ્ર જેસે વળandro નિવારણમ કાવાલા પ્રાયે શೀತમ કોલાસલા પ્રાપ્તિ જેકોની આ ડિસપલ ડ્રાઈવર આગા તા ઓકે હા ચાકતી આકરે મશીન મસાલાક ఆ బాబాయ్ గురు చేస్కొచ్చాడు బాబనా గురుం బా ఆ యుక్లా నా ఏం అవుతది మ